ಓ, ಬಂದ್ರಾ? ಬನ್ನಿ ಬನ್ನಿ. 2024ರಲ್ಲಿ ಮೊದಲರ್ಧ ಕನ್ನಡ ಇಂಡಸ್ಟ್ರಿಗೆ ಬ್ಯಾಡ್ ಫೇಸ್ ಅಂತಾನೆ ಹೇಳ್ಬೋದು. ಬಟ್ ಸೆಕೆಂಡ್ ಹಾಫಲ್ಲಿ ಸಾಕಷ್ಟು ಸಿನಿಮಾಗಳು ಬರೋದಕ್ಕೆ ರೆಡಿಯಾಗಿವೆ. ಆ್ಯಂಡ್ ಕೆಲವು ದೊಡ್ಡ ಎಕ್ಸ್ಪೆಕ್ಟೇಷನ್ ಜೊತೆಗೆ ಪ್ಯಾನ್ ಇಂಡಿಯಾ ಲೆವೆಲ್ಗೆ ರಿಲೀಸ್ ಆಗೋದಕ್ಕೆ ಕೂಡ ರೆಡಿಯಾಗಿವೆ. ಹಾಗಿದ್ರೆ ಪ್ಯಾನ್ ಇಂಡಿಯಾ ಲೆವೆಲಲ್ಲಿ 100 ಕೋಟಿಗೂ ಅಧಿಕ ಬಾಕ್ಸ್ ಆಫೀಸ್ ಕಲೆಕ್ಷನ್ ಮಾಡಬಹುದಾದ ನಿರೀಕ್ಷೆಯ ಸಿನಿಮಾಗಳು ಯಾವ್ಯಾವು ಅನ್ನೋದನ್ನು ನೋಡೋಣ. ಅದಕ್ಕೂ ಮುಂಚೆ ಚಾನಲ್ಗೆ ಹೊಸಬರಾಗಿದ್ದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಗಂಟೆಯನ್ನು ಕೂಡ ಬಾರಿಸ್ಬಿಡಿ. ಯಾಕೆಂದರೆ ಇದೇ ತರಹದ ಮತ್ತಷ್ಟು ಡಿಸ್ಕಷನ್ ಜೊತೆಗೆ ಭೇಟಿ ಆಗ್ತಿರೋಣ. ಆ್ಯಂಡ್ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನಾನು ನಿಮ್ಮ ಕಡೆಯಿಂದ ಬಯಸೋದು ಒಂದು ಲೈಕ್ ಮಾತ್ರ. ಅದನ್ನು ಕೂಡ ಕೊಟ್ಟು ವಿಡಿಯೋನ ಕಂಪ್ಲೀಟಾಗಿ ನೋಡಿ. Martin, AP Arjun and Dhruva Sarja ಅವರ ಕಾಂಬಿನೇಷನ್ನ ಸಿನಿಮಾ. ಸುಮಾರು ವರ್ಷಗಳಿಂದ ಸಿನಿಮಾ ವರ್ಕ್ ನಡೀತಾನೆ ಇತ್ತು. ಆ್ಯಂಡ್ ಈಗ ಅದನ್ನೆಲ್ಲ ಕಂಪ್ಲೀಟ್ ಮಾಡಿಕೊಂಡು ಅಕ್ಟೋಬರ್ 11ಕ್ಕೆ ರಿಲೀಸ್ ಆಗೋದಕ್ಕೆ ರೆಡಿಯಾಗಿದೆ ಸಿನಿಮಾ. ಆಲ್ರೆಡಿ ಟೀಸರಿಂದ ಪ್ಯಾನ್ ಇಂಡಿಯಾ ಲೆವೆಲಲ್ಲಿ ಅದ್ಭುತ ಹೈಪನ್ನು ಕ್ರಿಯೇಟ್ ಮಾಡಿದೆ. ಅದರಲ್ಲೂ ಭಾರತದ ಸಿನಿಮಾಗಳಲ್ಲಿ ಅತಿ ದೊಡ್ಡ ಆ್ಯಕ್ಷನ್ ಸಿನಿಮಾ ಇದು ಅನ್ನೋ ಸುದ್ದಿಗಳು ಕೂಡ ಹರಿದಾಡೋಕೆ ಶುರುವಾಗಿವೆ. ಆ್ಯಂಡ್ ಹಾಗೇನಾದರೂ ಆದರೆ ಆಬ್ವಿಯಸ್ಲಿ ಪ್ಯಾನ್ ಇಂಡಿಯಾ ಲೆವೆಲಲ್ಲಿ ಈ ಸಿನಿಮಾ ದಾಖಲೆಯ 100 ಕೋಟಿಗೂ ಅಧಿಕ ಬಾಕ್ಸ್ ಆಫೀಸ್ ಕಲೆಕ್ಷನ್ ಮಾಡಬಹುದು. ಆ್ಯಂಡ್ ಹಾಗೆ ಆಗಲಿ ಅನ್ನೋದೇ ನನ್ನ ಬಯಕೆ. max, ಇದು ಕಿಚ್ಚ ಸುದೀಪ್ ಅವರ ಅಪ್ಕಮಿಂಗ್ ಸಿನಿಮಾ. ಈ ಸಿನಿಮಾ ವಿಜಯ್ ಕಾರ್ತಿಕೇಯ ಅವರ ಡೈರೆಕ್ಷನಲ್ಲಿ ಬರ್ತಾ ಇದೆ. ಈ ಸಿನಿಮಾ ಕೂಡ ಪ್ಯಾನ್ ಇಂಡಿಯಾ ಲೆವೆಲಲ್ಲಿ ರಿಲೀಸ್ ಆಗ್ತಾ ಇದ್ದು, ಮೊನ್ನೆ ತಾನೇ ಟೀಸರ್ ರಿಲೀಸ್ ಆಗಿದೆ. ಆ್ಯಂಡ್ ಭಾರತದಲ್ಲಿ ಡಿಮಾನ್ ವಾರ್ ಮಾಡೋದಕ್ಕೆ ರೆಡಿ ಅನ್ನೋ ಸಿಗ್ನಲನ್ನು ಕೊಟ್ಟಿದೆ ಅನ್ನಬಹುದು. ಇದೊಂದು ಆ್ಯಕ್ಷನ್ ಕ್ರೈಮ್ ಥ್ರಿಲ್ಲರ್ ಸಿನಿಮಾ ಆಗಿದ್ದು, ಸೆಪ್ಟೆಂಬರಲ್ಲಿ ಭಾರತದಾದ್ಯಂತ ರಿಲೀಸ್ ಆಗೋದಕ್ಕೆ ರೆಡಿ ಆಗ್ತಿದೆ. ಆ್ಯಂಡ್ ಈ ಸಿನಿಮಾ ಕೂಡ 100 ಕೋಟಿಗೂ ಅಧಿಕ ಬಾಕ್ಸ್ ಆಫೀಸ್ ಕಲೆಕ್ಷನ್ ಮಾಡುತ್ತೆ ಅಂತ ಹೇಳ್ತೀನಿ. ಯಾಕೆಂದರೆ ಕಿಚ್ಚ ಸುದೀಪ್ ಅವರ ಫ್ಯಾನ್ಸ್ ಆಲ್ ಓವರ್ ಇಂಡಿಯಾದಲ್ಲೇ ಇದ್ದಾರೆ. ಆ್ಯಂಡ್ ಅವರು ಕಿಚ್ಚ ಸುದೀಪ್ ಅವರ ಸಿನಿಮಾ ಅಂದರೆ ಥಿಯೇಟ್ರ್ಗಳಿಗೆ ಓಡಿ ಬರೋದಂತೂ ಪಕ್ಕಾನೇ. toxic, ಇದು ಗೀತು ಮೋಹನ್ ದಾಸ್ ಅವರ ನಿರ್ದೇಶನದಲ್ಲಿ ರಾಕಿಂಗ್ ಸ್ಟಾರ್ ಯಶ್ ಅವರ ಮುಖ್ಯ ಪಾತ್ರದಲ್ಲಿ ಬರ್ತಾ ಇರುವಂಥ cinema. After KGF Yash all over ವರ್ಲ್ಡಲ್ಲಿ ದೊಡ್ಡ ಮಟ್ಟದ ಫ್ಯಾನ್ ಬೇಸನ್ನೇ ಗಳಿಸಿದ್ದಾರೆ. ಆ್ಯಂಡ್ ಅವರ ನೆಕ್ಸ್ಟ್ ಸಿನಿಮಾಗಾಗಿ ಆಡಿಯನ್ಸ್ಗಳು ತುದಿಗಾಲಲ್ಲಿ ಕಾಯ್ತಾ ಇದ್ದಾರೆ. ಆ್ಯಂಡ್ toxic ರಿಲೀಸ್ ಆದ ಮೇಲೆ ಕೇವಲ 100 ಕೋಟಿಯಲ್ಲ, 1000 ಕೋಟಿಗೂ ಅಧಿಕ ಬಾಕ್ಸ್ ಆಫೀಸ್ ಕಲೆಕ್ಷನ್ ಮಾಡುತ್ತೆ ಅನ್ನಬಹುದು. ಏಕೆಂದರೆ ಆಲ್ರೆಡಿ KGF cinema 1500 ಕೋಟಿಗೂ ಅಧಿಕ ಬಾಕ್ಸ್ ಆಫೀಸ್ ಕಲೆಕ್ಷನನ್ನು ಮಾಡಿದೆ. ಆ್ಯಂಡ್ ಈಗ toxic ಕೂಡ ಆ ಲಿಸ್ಟನ್ನು ಮೀರಿಸುತ್ತೆ ಅಂತಲೇ ಹೇಳ್ಬೋದು. ಕಾಂತಾರ ಚಾಪ್ಟರ್ 1 ರಿಷಬ್ ಶೆಟ್ಟಿ ನಿರ್ದೇಶನ ಮತ್ತು ನಟನೆಯಲ್ಲಿ ಬರ್ತಿರೋ ಜಾಸ್ತಿ ಹೈಪ್ ಇರೋ ಸಿನಿಮಾ. ಇದು ಕಾಂತಾರ ಸಿನಿಮಾದ ಪ್ರೀಕ್ವೆಲ್. ಕಾಂತಾರ ಸಿನಿಮಾದ ಸಕ್ಸಸ್ ಬಗ್ಗೆ ನಮಗೆಲ್ಲ ಗೊತ್ತೇ ಇದೆ. 500 ಕೋಟಿಗೂ ಅಧಿಕ ಬಾಕ್ಸ್ ಆಫೀಸ್ ಕಲೆಕ್ಷನ್. ಆ್ಯಂಡ್ ಈಗ ಅದರದ್ದೇ ಪ್ರೀಕ್ವೆಲ್ ಅಂದರೆ ಆಬ್ವಿಯಸ್ಲಿ ಆಡಿಯನ್ಸ್ಗಳು ಪ್ಯಾನ್ ಇಂಡಿಯಾ ಲೆವೆಲಲ್ಲಿ ವೇಟ್ ಮಾಡ್ತಾನೆ ಇದ್ದಾರೆ. ಮತ್ತು ಈ ಸಿನಿಮಾ ಮೇ ಬಿ 2025ರಲ್ಲಿ ರಿಲೀಸ್ ಆಗೋದಕ್ಕೆ ರೆಡಿ ಕೂಡ ಆಗಿದೆ. ಆಲ್ರೆಡಿ ಬಿಟ್ಟಂತಹ ಫಸ್ಟ್ ಲುಕ್ ಟೀಸರನ್ನು ನೋಡಿ ಆಡಿಯನ್ಸ್ಗಳು ತುದಿಗಾಲ ಮೇಲೆ ಕಾಯ್ತಾ ಇದ್ದಾರೆ. ಆ್ಯಂಡ್ ಈ ಸಿನಿಮಾ ರಿಲೀಸ್ ಆದರೆ ಬಾಕ್ಸ್ ಆಫೀಸಲ್ಲಿ 1000 ಕೋಟಿಗೂ ಅಧಿಕ ಬಾಕ್ಸ್ ಆಫೀಸ್ ಕಲೆಕ್ಷನ್ ಮಾಡುತ್ತೆ ಅಂತಲೇ ಅನ್ನಬಹುದು.
UI ಇದು ಉಪೇಂದ್ರ ಅವರ ನಿರ್ದೇಶನದಲ್ಲಿ ಮತ್ತು ಮುಖ್ಯ ಪಾತ್ರದಲ್ಲಿ ಬರ್ತಾ ಇರುವಂತಹ ಜಾಸ್ತಿ ಎಕ್ಸ್ಪೆಕ್ಟೇಷನ್ಸ್ ಮತ್ತು ಹೈಪ್ ಇರುವಂತಹ cinema. After long time Upendra ಅವರು ಡೈರೆಕ್ಷನ್ ಮಾಡ್ತಾರೆ ಅಂದಾಗಲೇ ಸಿನಿಮಾದ ಮೇಲೆ ಹೈಪ್ ಕ್ರಿಯೇಟ್ ಆಗಿದೆ. ಆ್ಯಂಡ್ ಈಗ ಟೀಸರ್ ಆ್ಯಂಡ್ ಪೋಸ್ಟರಿಂದ ತಲೆಗೆ ಹುಳ ಬಿಟ್ಟಿರೋದಂತೂ ನಿಜ. ಇಷ್ಟು ದಿನ ಕರ್ನಾಟಕದಲ್ಲಿ ಮಾತ್ರ ಇವರ ಹವಾ ಇತ್ತು. ಬಟ್ ಈಗ UI PAN India ಲೆವೆಲಲ್ಲಿ ರಿಲೀಸ್ ಆಗೋದಕ್ಕೆ, ಅಲ್ಲದೆ ತಲೆಗೆ ಹುಳ ಬಿಡೋದಕ್ಕೆ ರೆಡಿ ಆಗ್ತಿದೆ. ಬಟ್ ಈ ಸಿನಿಮಾ ರಿಲೀಸ್ ಆದರೆ ಆಲ್ ಓವರ್ ಇಂಡಿಯಾದಲ್ಲಿ ದೊಡ್ಡ ಸದ್ದು ಮಾಡಿ 100 ಕೋಟಿಗೂ ಅಧಿಕ ಬಾಕ್ಸ್ ಆಫೀಸ್ ಕಲೆಕ್ಷನ್ ಮಾಡುತ್ತೆ ಅಂತಲೇ ಹೇಳ್ತೀನಿ. bhairathi ranagal ಇದು ನರ್ತನ್ ಅವರ ನಿರ್ದೇಶನದಲ್ಲಿ ಡಾಕ್ಟರ್ ಶಿವರಾಜ್ ಕುಮಾರ್ ಅವರ ಮುಖ್ಯ ಪಾತ್ರದಲ್ಲಿ ಬರ್ತಾ ಇರುವಂತಹ ಮೋಸ್ಟ್ ಹೈಪ್ಡ್ ಸಿನಿಮಾ. ಮಫ್ತಿ ಸಿನಿಮಾದಲ್ಲಿ ಶಿವಣ್ಣ ಅವರು ಭೈರತಿ ರಣಗಲ್ ಕ್ಯಾರೆಕ್ಟರ್ನ ಪ್ಲೇ ಮಾಡಿದರು. ಆ್ಯಂಡ್ ಆ ಕ್ಯಾರೆಕ್ಟರ್ನ ಇಂಪ್ಯಾಕ್ಟ್ ಹೇಗಿತ್ತು ಅನ್ನೋದು ನಮಗೆಲ್ಲ ಗೊತ್ತೇ ಇದೆ. ಆ್ಯಂಡ್ ಈಗ ಅದೇ ಟೈಟಲಲ್ಲಿ ಸಿನಿಮಾ ಅಂದರೆ ಆಬ್ವಿಯಸ್ಲಿ ಹೈಪ್ ಮತ್ತು ಎಕ್ಸ್ಪೆಕ್ಟೇಷನ್ಸ್ ಕೂಡ ಅಷ್ಟೇ ಇದೆ. ಸಿನಿಮಾ ಪ್ಯಾನ್ ಇಂಡಿಯಾ ಲೆವೆಲಲ್ಲಿ ರಿಲೀಸ್ ಆಗ್ತಿದೆಯೋ ಗೊತ್ತಿಲ್ಲ. ಬಟ್ ಹಾಗೇನಾದರೂ ಆದರೆ ಶಿವಣ್ಣ ಅವರು ಜೈಲರ್ ಸಿನಿಮಾದಲ್ಲಿನ ರೋಲಿಂದ ಆಲ್ ಓವರ್ ಇಂಡಿಯಾದಲ್ಲಿ ತುಂಬಾ ಫ್ಯಾನ್ ಬೇಸನ್ನು ಗಳಿಸಿಕೊಂಡಿದ್ದಾರೆ. ಆ್ಯಂಡ್ ಅವರು ಶಿವಣ್ಣ ಅವರ ಸಿನಿಮಾ ಅಂದರೆ ಥಿಯೇಟ್ರ್ಗಳಿಗೆ ಓಡಿ ಬರೋದಂತೂ ಪಕ್ಕಾನೆ. ಆ್ಯಂಡ್ ಹಾಗೇನಾದರೂ ಆದರೆ bhairathi ranagal ಸಿನಿಮಾ ಕೂಡ 100 ಕೋಟಿಗೂ ಅಧಿಕ ಬಾಕ್ಸ್ ಆಫೀಸ್ ಕಲೆಕ್ಷನ್ ಮಾಡುತ್ತೆ ಅಂತ ಹೇಳ್ತೀನಿ. ಸೊ ಇವಿಷ್ಟು ನನ್ನ ಲಿಸ್ಟಲ್ಲಿ ಇದ್ದ ಕನ್ನಡದ ಸಿನಿಮಾಗಳು ಪ್ಯಾನ್ ಇಂಡಿಯಾ ಲೆವೆಲಲ್ಲಿ ರಿಲೀಸ್ ಆಗ್ತಾ ಇದ್ದು 100 ಕೋಟಿಗೂ ಅಧಿಕ ಬಾಕ್ಸ್ ಆಫೀಸ್ ಕಲೆಕ್ಷನ್ ಮಾಡುವಂತಹ ನಿರೀಕ್ಷೆ ಇರೋ ಸಿನಿಮಾಗಳು. ಸೊ ಈ ಸಿನಿಮಾಗಳಲ್ಲಿ ನೀವು ವೇಟ್ ಮಾಡ್ತಾ ಇರುವಂತಹ ಸಿನಿಮಾ ಯಾವುದು ಅನ್ನೋದನ್ನು ಕೆಳಗಡೆ ಬರೆದು ತಿಳಿಸಿ. ಮತ್ತು ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಕೊನೆಯಲ್ಲಿ ಸಿಗ್ತಾ ಇರೋಣ.